November ಮಂತ್ನ ಮಂತ್ ಆಫ್ manifestation ಅಂತ ಕರೀತಾರೆ. Manifestation ಅಂದ್ರೆ ತುಂಬಾ ಜನಕ್ಕೆ ಮಿಸ್ಕನ್ಸೆಪ್ಷನ್ ಇದೆ. ಆದ್ರೆ ನಾನು ಅದನ್ನ ನಿಮಗೆ ಸುಲಭವಾಗಿ ಕನ್ನಡದಲ್ಲಿ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ Subscribe ಆಗಿಲ್ಲ, ದಯವಿಟ್ಟು ಬೇಗ ಬೇಗ Subscribe ಆಗಿ. Manifestation ಅಂದ್ರೆ ತುಂಬಾ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ನೀವೇನ್ ಆಗ್ಬೇಕು ಅಂತ ಅನ್ಕೊಂಡಿರ್ತೀರೋ ಅಥವಾ ನಿಮ್ಗೆ ಯಾವ ವಿಷಯಗಳು ಬೇಕು ಅಂತ ಅನ್ಸುತ್ತೋ ಅದನ್ನ ನೀವು ಯೂನಿವರ್ಸ್ ಹತ್ರ ಕೇಳ್ತೀರಾ, ಯೂನಿವರ್ಸ್ ನಿಮಗೆ ಅದನ್ನ ಕೊಡುತ್ತೆ. ಹೌದು, ಇದನ್ ಕೇಳಿದಾಗ ಇವನ್ ಯಾರೋ ಸುಮ್ನೆ ಅವ್ನ ಮನ್ಸಿಗೆ ಅನ್ಸಿದ್ದನ್ನ ಮಾತಾಡ್ತಿದ್ದಾನೆ ಅಂತ ಅನ್ಸ್ಬೋದು, ಅಥವಾ ಇವ್ನು ಮೇ ಬಿ ಯಾವ್ದೋ ರಿಲಿಜಿಯಸ್ ಕಡೆ ಇದ್ದಾನೆ, ಅದನ್ನ ರಿಲಿಜಿಯಸ್ ಕಡೆಗೆ ಎಳಿತಿದ್ದಾನೆ ಅಂತ ನಿಮ್ಗೆ ಅನ್ಸ್ಬೋದು. ಬಟ್ manifestation ಅನ್ನೋದು it's true. ಅದು ಇಂಡಿಯಾದಲ್ಲಿ ಅಷ್ಟೇ ಅಲ್ಲ, ಇಡೀ ವರ್ಲ್ಡ್ ಅಲ್ಲಿ ಇದೆ. ಯಾರ್ಯಾರ ನಂಬಿಕೆ ಅನ್ನೋದಿರುತ್ತೋ ಅವ್ರಿಗೆಲ್ರಿಗೂ ಕೂಡ manifestation ಅನ್ನೋದು ವರ್ಕ್ ಆಗುತ್ತೆ. ಆಕ್ಚುಲಿ ಏನ್ manifestation ಅಂತಂದ್ರೆ it's so simple. ಮನ್ಸಲ್ಲಿ ನೀವು ಅನ್ಕೊಳಕ್ ಶುರು ಮಾಡ್ತೀರಾ, ಏನಂತ ಅಂದ್ರೆ ಆ ಜಾಗದಲ್ಲಿ ನಾನು ಇದ್ದೀನಿ, ಆ ವಿಷಯ ನನಗೆ ಬೇಕು ಅಂತ. ಸೊ ಅದರಿಂದಾಗಿ ನಿಮಗೆ ಆ ವಿಷಯ ತುಂಬಾ ಹತ್ರಕ್ಕೆ ಬರತ್ತೆ ಅಂತ. ಈ ತರದ ವಿಷಯನ ನಾನ್ ನಿಮಗೆ ಹೇಳ್ತಿದ್ದೀನಿ ಅಂದ್ರೆ ಇದ್ರಲ್ಲಿ ನನಗೆ ನಂಬಿಕೆ ಇದೆ ಅನ್ನೋದು ನಿಜ. ಆದ್ರೆ ಮುಂಚೆ ಈ ತರ ಇರ್ಲಿಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ. ಸೊ ನಾನ್ ಈ ತರದೆಲ್ಲ ಹೇಳಿದ್ರೆ ಯಾರ್ ಗುರುನು <laughs> ನಾನೇನೋ ಕೇಳ್ಕೊಂಡ್ಬಿಡ್ತೀನಂತೆ, ಅದು ಪ್ರಪಂಚನೇ ನಂಗೆ ಕೊಟ್ಟು ಬಿಡುತ್ತಂತೆ ಇದಾಗ್ಲಿ ಅಂತ. ಸೊ ನಾ ಈ ತರದೆಲ್ಲ ನಂಬ್ತಿರ್ಲಿಲ್ಲ, ಫುಲ್ ಎಲ್ರಿಗೂ ರೇಗಿಸ್ತಿದ್ದೆ, ನಾನು ಏನೇನೋ ಮಾತಾಡ್ತಿದ್ದೆ. ಬಟ್ ರೀಸೆಂಟ್ ಆಗಿ ನಾನು ಯೋಗ ಶುರು ಮಾಡಿದ್ಮೇಲೆ ನನಗೆ ಒಂದಷ್ಟು ಎಕ್ಸ್ಪೀರಿಯನ್ಸ್ಗಳಾಯ್ತು. ಸೊ ತುಂಬಾ ವಿಷಯಗಳಲ್ಲಿ ನಾನು ಏನ್ ಅನ್ಕೊಂತೀನೋ ಅದು ವಿತಿನ್ ಅ ವೀಕ್ ಅಥವಾ within 2 weeks of span time ಅಲ್ಲಿ. ಯಾಕಂತಂದ್ರೆ ನಂದೆಲ್ಲ ಈ ಶಾರ್ಟ್ ಟರ್ಮ್ ಅಲ್ಲಿ ಇರುವಂತಹ ಪ್ಲಾನ್ಗಳಾಗಿರ್ತಿತ್ತು, ಅಥವಾ ಆ ತರದನ್ನ manifestation ಮಾಡ್ತಿದ್ದೆ ನಾನು. ಸೊ ಹಂಗಾಗಿ ನನಗೆ ಅದೆಲ್ಲ ಆಕ್ಚುಲ್ ಆಗಿ ಆಯ್ತು, ನಾನು ಅನ್ಕೊಂಡಂಗೆ ಮ್ಯಾನಿಫೆಸ್ಟ್ ಮಾಡಿದ ತರನೇ ಆಯ್ತು, ಅದು ವರ್ಕ್ ಆಯ್ತು. ಸೊ ಆಮೇಲೆ ನನಗೆ ನಂಬಿಕೆ ಬಂದಿದ್ದು, okay, so if you start asking for something with a pure heart, that universe will going to give you everything whatever you going to ask. ಹಂಗಂದ್ರೆ ನಾಳೆ ನಾನು ಚಂದ್ರನ ಮೇಲೆ ಹೋಗ್ಬೇಕು, ಚಾಮುಂಡಿ ಬೆಟ್ಟ ನಾಳೆ ನಮ್ಮ ಮನೆ ಮುಂದೆ ಬರಬೇಕು, ನಮ್ಮ ಮನೆ ಮುಂದೆ ಸಡನ್ ಆಗಿ ಮಳೆ ಬಂದು ಬೀಚ್ ಆಗ್ಬೇಕು. ಸೊ ಈ ತರದಲ್ಲ ಒಳ್ಳೆ ಮ್ಯಾನಿಫೆಸ್ಟೇಷನ್ಸ್. ಫಸ್ಟ್ ಆಫ್ ಆಲ್ ಏನ್ manifestation ಅಂದ್ರೆ ಏನ್ ಮಾಡ್ಕೋಬಹುದು ನೀವು ಅಂತ ಅಂದ್ರೆ, ನಾನು ಒಂದು ಎಕ್ಸಾಂಪಲ್ ಕೊಡ್ಬೇಕು ಅನ್ನೋದಾದ್ರೆ, so you're a student. So ಅದಕ್ಕೋಸ್ಕರ ನಿಮಗೆ ಒಂದು ಒಳ್ಳೆ ಮಾರ್ಕ್ಸ್ ಬರ್ಬೇಕಂತಿರತ್ತೆ. ಸೊ ಒಳ್ಳೆ ಮಾರ್ಕ್ಸ್ ಬರ್ಲಿ ಅಂತ ನೀವು ಯೋಚನೆ ಮಾಡ್ಕೊಂಡು ಕುತ್ಕೊಂಡು ಓದ್ಲಿಲ್ಲ ಅಂದ್ರೆ ಅದು ಹೆಂಗ್ ವರ್ಕ್ ಆಗುತ್ತೆ? So it is not a proper manifestation. So manifestation proper meaning ಅಥವಾ ಪ್ರಾಪರ್ ಅರ್ಥ ಹೆಂಗೆ ಅಂದ್ರೆ ಅದನ್ನ ಒಂದ್ ವರ್ಡ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಇವಾಗ ಒಂದು ಡೀಟೇಲ್ಡ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಕೇಳಿ. ತುಂಬಾ ಜನ ಕ್ರಿಕೆಟ್ ಆಡ್ತಾರೆ, ತುಂಬಾ ಜನ ಫುಟ್ಬಾಲ್ ಆಡ್ತಾರೆ, ಅಥವಾ ತುಂಬಾ ಜನ ಬಿಸ್ನೆಸ್ ಮಾಡ್ತಾರೆ. ಆದ್ರೆ ಎಲ್ರು ಏನಕ್ಕೆ ವಿರಾಟ್ ಕೊಹ್ಲಿ ಆಗ್ಲಿಲ್ಲ, ಅಥವಾ ಎಲ್ರು ಏನಕ್ಕೆ ಕ್ರಿಸ್ಟಿಯಾನೋ ರೊನಾಲ್ಡೋ ಆಗ್ಲಿಲ್ಲ, ಅಥವಾ ಎಲ್ರು ಏನಕ್ಕೆ ಮುಖೇಶ್ ಅಂಬಾನಿ ಆಗ್ಲಿಲ್ಲ? ಸೊ ಈ ತರ ನೀವು manifestation ಮಾಡಿದ ತಕ್ಷಣನೇ ನೀವು ಅವ್ರ ಜಾಗಕ್ಕೆ ಹೋಗ್ಬಿಡ್ತೀರಾ ಅಥವಾ ಅಚೀವ್ ಮಾಡ್ಬಿಡ್ತೀರಾ? ಸುಳ್ಳು. ಅಥವಾ manifestation ಮಾಡದೆ ನೀವು ಆ ಜಾಗಕ್ಕೆ ಹೋಗ್ಬಿಡ್ತೀರಾ? ಮೈಟ್ ಬಿ, ಬಟ್ ಅದು ಕೂಡ ನಂಬಕ್ಕಾಗಲ್ಲ.
ಸೊ manifestation ಏನು ಅನ್ನೋದಂದ್ರೆ, ನಿಮ್ಮ ಮನಸ್ಸಲ್ಲಿ ಒಂದು ದೃಢವಾದ ನಂಬಿಕೆ ಮಾಡ್ಕೊಳ್ಳೋದು. ಓಕೆ, ಸೊ ನಾನು ಈ ಥರದ್ದು ಏನೋ ಮಾಡ್ಕೊತಿದ್ದೀನಿ, ಸಂಕಲ್ಪ ಮಾಡ್ಕೊತಿದ್ದೀನಿ, ಈ ಸಂಕಲ್ಪದಿಂದಾಗಿ ನನಗೆ ಒಳ್ಳೇದಾಗುತ್ತೆ ಅಂತ. ಸೊ ಆ ಸಂಕಲ್ಪ ಒಳ್ಳೇದಾಗಿತ್ತು, ನಿಮ್ಗೆ ಅದು ಸಿಗ್ಲೇಬೇಕು ಅನ್ನೋದಿದ್ರೆ ಯೂನಿವರ್ಸೇ ನಿಮ್ಗೋಸ್ಕರ ಅದನ್ನು ಕೊಡುತ್ತೆ, ಯೂನಿವರ್ಸೇ ಪುಷ್ ಮಾಡುತ್ತೆ ನಿಮಗೆ. Okay, this is the manifestation is asking, okay, let it give it to him ಅಂತ ಅಥವಾ ಗಿವ್ it to her ಅಂತ. ಸೊ ನಿಮ್ಮ manifestation ಹೇಗಿರಬೇಕು ಅನ್ನೋದಾದ್ರೆ, ತುಂಬಾ ಶುದ್ಧ ಮನಸ್ಸಿನಿಂದಾಗಿ, ಯಾರಿಗೋ ಏನೋ ಕೆಟ್ಟದಾಗ್ಲಿ ಅಂತ ಯಾವತ್ತೂ manifestation ಮಾಡಬಾರ್ದು, ನಿಮಗೆ ಒಳ್ಳೇದಾಗ್ಲಿ ಅಂತ. ಫಿನಾನ್ಷಿಯಲ್ ಆಗಿ ಸ್ವಲ್ಪ ಜನ ಮಾಡ್ತಾರೆ, ಅಥವಾ ಗುಡ್ ಮೈಂಡಿಗೆ ಅಥವಾ ಗುಡ್ ಹೆಲ್ತ್ಗೋಸ್ಕರ ತುಂಬಾ ಜನ manifestation ಮಾಡೋದನ್ನ ನಾನು ನೋಡಿದ್ದೀನಿ. So you take a time, proper time, ಶುದ್ಧ ಮನಸ್ಸಿಂದ ನೀವು ಯಾವುದೇ ರಿಲಿಜಿಯಸ್ನವರಾಗಿರ್ಬೋದು, ದೇವ್ರ ಮುಂದೆ ಕುತ್ಕೊಳ್ಳಿ, ನಿಮ್ಗೊಂದು ಹೋಪ್ ಅನ್ನೋದು ಇರಬೇಕು ಆ್ಯಕ್ಚುಲ್ ಆಗಿ. ಸೊ ಹೋಪ್ ಅನ್ನೋದಿದ್ರೇನೆ ಆ್ಯಕ್ಚುಲ್ ಆಗಿ ತುಂಬ ಚೆನ್ನಾಗಿ ವರ್ಕ್ ಆಗೋದು. ಸೊ ನಿಮ್ಮ ಮನ್ಸಲ್ಲಿ ಅನ್ಕೊಳ್ಳಿ, ಈ ಥರದ್ದು ನಾನೇನೋ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಈ ಕೆಲಸ ನನಗೆ ಆಗಲೇಬೇಕು. ಸೊ ಇದೇನಾದ್ರೂ ಪ್ರಾಪರ್ ಆಗಿ ಆಯ್ತು ಅಂತಂದ್ರೆ ನಂಗೆ ಈ ಥರ ಒಳ್ಳೇದಾಗತ್ತೆ ಅಂತ. ಸೊ ನೀವು ಅನ್ಕೊಂಡು ಆ manifestation ಅನ್ನ, ಆ ಸಂಕಲ್ಪ ಅಥವಾ manifestation ಅನ್ನ ಮಾಡ್ಕೊಳ್ಳಿ, ಅದು ವರ್ಕ್ ಆಗೇ ಆಗತ್ತೆ. ಸೊ ಅದ್ರ ಜೊತೆಗೆ ನವೆಂಬರ್ನ ಏನಕ್ಕೆ manifestation ಆಫ್ the month ಅಂತ ಕರಿತೀವಿ ಅಂತ ಹೇಳೋದಾದ್ರೆ, November 5 ಏನಿದೆ ಆಕ್ಚುಲ್ ಆಗಿ ಇವತ್ತು ಬಂದು ಪೌರ್ಣಿಮೆ. ಸೊ ಪೌರ್ಣಿಮೆ ಅಂದ್ರೆ ಏನಾಗುತ್ತೆ, ಚಂದ್ರ ತುಂಬಾ ಹತ್ರಕ್ಕೆ ಬರ್ತಾನೆ ಇವತ್ತು, ಭೂಮಿ ಹತ್ರಕ್ಕೆ. ತುಂಬಾ ಚೆನ್ನಾಗಿ ಪ್ರಕಾಶಮಾನವಾಗಿ ಕಾಣಿಸ್ತಾನೆ ಚಂದ್ರ ನಿಮಗೆ. ಸೊ ಅದನ್ನ ನೀವು ನೋಡ್ಬೋದು. ಸೊ manifestation ಮಾಡೋರಿಗೆ ನಂಬಿಕೆ ಇರೋರು ಅಥವಾ ಯಾರಿಗೆ ನಂಬಿಕೆ ಇಲ್ಲ ಅವ್ರು ಒಂದ್ಸಲ ಟ್ರೈ ಮಾಡ್ತೀನಿ ಅಂತ ಅನ್ನೋರು, ನನ್ನ ಮಾತನ್ನ ಸುಳ್ಳು ಮಾಡ್ಬೇಕು ಅಂತ ಮಾಡೋರಲ್ಲ. ಸೊ ನೀವು ಟ್ರೂತ್ಫುಲ್ ಆಗಿರ್ಬೇಕು, ನಿಮಗೆ ಹಾನೆಸ್ಟಿ ಅನ್ನೋದಿರ್ಬೇಕು. ಸೊ ಇವತ್ತು ಪೌರ್ಣಿಮೆಯಲ್ಲಿ ರಾತ್ರಿ ಚಂದ್ರನ ನೋಡಿ ನೀವೇನ್ ಅನ್ಕೊಂತೀರೋ ಅದನ್ನ manifestation ಮಾಡಿ, ಅಥವಾ ನೀವು ಪ್ರೇಯರ್ ಮಾಡ್ತಾ ಧ್ಯಾನ ಮಾಡ್ತಾ ಮಾಡ್ತೀರಾ ಅನ್ನೋರು ಆ ಥರ ಮಾಡಿ, ಅಥವಾ ಪ್ರೇಯರ್ ಮಾಡ್ತಾ ಮಾಡ್ತೀನಿ ಅನ್ನೋರು ನೀವು manifestation ಅನ್ನ ಆ ಥರ ಮಾಡ್ಬೋದು. ಸೊ ಯಾವುದೇ ಥರ ಮಾಡಿ manifestation ವರ್ಕ್ ಆಗುತ್ತೆ. ಇದನ್ನ ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ, ನನಗೆ ಏನಾಯ್ತು ಅನ್ನೋದನ್ನ ತಿಳಿಸಿ. ಧನ್ಯವಾದಗಳು.